ಹಲೋ ಗೈಸ್, ನಮಸ್ತೆ. ನಾನು ನಿಮ್ಮ Mr Ex. ಗೈಸ್, ಇವತ್ತು ನಾವು ಮಾಡ್ತಾ ಇರೋ ಎಕ್ಸ್ಪೆರಿಮೆಂಟಲ್ಲಿ ನನಗೆ ಸೂಪರ್ ಪವರ್ಸ್ ಬರುತ್ತೆ ಗೈಸ್. ಸೂಪರ್ ಪವರ್ಸ್ ಅಂದರೆ ಸ್ಪೈಡರ್ ಮ್ಯಾನ್, ಸೂಪರ್ ಮ್ಯಾನ್ ಅಂತೂ ಆಗೋಕ್ಕಾಗಲ್ಲ. ನಾನು ಅವ್ರ ಥರ ಬಿಲ್ಡಿಂಗ್ ಎಲ್ಲ ಜಂಪ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಚಿಕ್ಕದಾಗಿ ಬಂದಿದೆ, ದೊಡ್ಡದಾಗಿ ಬಂದಾಗ ನಿಮಗೆ ತೋರಿಸ್ತೀನಿ. ನಿಮಗೆಲ್ಲ ಟಚ್ ಮೀ not ಗಿಡ ಗೊತ್ತಲ್ವ? ಅದೇ ಮುಟ್ಟಿದರೆ ಮುನಿ. ಆ ಗಿಡ ಲೀವ್ಸ್ನ ನಾವು ಟಚ್ ಮಾಡಿದಾಗ ಕ್ಲೋಸ್ ಆಗುತ್ತಲ್ವ, ಅದೇ ಥರ ನನ್ನ ಸೂಪರ್ ಪವರ್ ಕೂಡ. ಗೈಸ್, ನ್ಯಾಚುರಲ್ಲಿ ನಾವು ಬಲೂನ್ಗೆ ಏನಾದರೂ ಶಾರ್ಪ್ ಐಟಮ್ಸ್ ಟಚ್ ಮಾಡಿದಾಗಲೇ ಬ್ಲಾಸ್ಟ್ ಆಗುತ್ತೆ. ಇವಾಗ ನನ್ನ ಕೈಯಲ್ಲಿ ನೀಡಲ್ಲಿದೆ, ಟಚ್ ಮಾಡಿದಾಗಲೇ ಬ್ಲಾಸ್ಟ್ ಆಗುತ್ತೆ. ಗೈಸ್, ನನ್ನ ಸೂಪರ್ ಪವರ್ ಏನು ಗೊತ್ತಾ? ನಾನು ಬಲೂನ್ನ ಟಚ್ ಮಾಡಿದ ಸಾಕು ಒಡೆದೋಗ್ತಾ ಇದೆ ಗೈಸ್. ಇದೇ ನನ್ನ ಸೂಪರ್ ಪವರ್ ಇತ್ತು ಗೈಸ್. ನನ್ನ ಕೈ ಅಷ್ಟೇ ಅಲ್ಲ, ನನ್ನ ಕೈಯಲ್ಲಿ ನೋಡಿ ಈ ಬಟ್ಟೆ ಕಾಣಿಸ್ತಾ ಇದೆ ನಿಮಗೆ, ಇದರಲ್ಲಿ ಏನೂ ಇಲ್ಲ. ಈ ಬಟ್ಟೆ ಟಚ್ ಮಾಡಿದ್ರು ಕೂಡ ಬಲೂನ್ ಬ್ಲಾಸ್ಟ್ ಆಗುತ್ತೆ. ಇವಾಗ ಇದನ್ನ ಫೋಲ್ಡ್ ಮಾಡೋದು ಸಾಕು. ಇದೇನು ಶಾರ್ಪ್ ಎಡ್ಜಸ್ ಅಲ್ಲ ಗೈಸ್. ಇವಾಗಲೂ ಟಚ್ ಮಾಡ್ತೀನಿ, ಹೆಂಗಿದೆ ಗೈಸ್? ಬಟ್ಟೆಯಲ್ಲಿ ಕೂಡ ಬಲೂನ್ ಹೊಡೆದೋಗುತ್ತೆ. ಇದೇ ನನಗೆ ಇವತ್ತು ಬಂದಿರೋ ಸೂಪರ್ ಪವರ್ ಗೈಸ್. ಬರೇ ಬಟ್ಟೆ ಅಲ್ಲ, ಬಟ್ಟೆ ಎಲ್ಲ ವೇಸ್ಟು. ನನ್ನ ಕೈಯಲ್ಲಿ ಹಿಂಗೆ ತೋರಿಸಿದ್ದು ಕೂಡ ಬಲೂನ್ ಹೊಡೆದೋಗುತ್ತೆ ಗೈಸ್. ಇದರಲ್ಲಿ ನಾವು ಸ್ವಲ್ಪ ಆಟ ಆಡೋಣ ಬನ್ನಿ, ಅದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇದು ಕುತ್ಕೊಂಡು ಮಾಡೋಕ್ಕಾಗಲ್ಲ, ನಿಂತ್ಕೊಂಡು ಮಾಡ್ತೀನಿ ನೋಡಿ ಗೈಸ್. ನೋಡ್ತಾ ಇದ್ದೀರಲ್ಲ, ಜಸ್ಟ್ ಕೈಯಲ್ಲಿ ನಾನು ಹೊಡಿತೀನಿ ಅಷ್ಟೇ, ಆವಾಗಲೇ ಬಡ್ ಅನ್ನುತ್ತೆ. ಆವಾಗಲೂ ತೋರಿಸ್ತೀನಿ. ಏನಿಲ್ಲ ಗೈಸ್, ಇದು ಹೆಂಗಾಯ್ತು ಅಂತ ನೀವೆಲ್ಲ ತಲೆಯಲ್ಲಿ ಹುಳ ಬಿಟ್ಕೋಬೇಡಿ. ನಾನು ಇದರಲ್ಲಿ ಸ್ವಲ್ಪ ಮೋಸ ಮಾಡಿದ್ದೀನಿ. ನನ್ನ ಕೈಗೆ ಮತ್ತು ಆ ಬಟ್ಟೆಗೆ ಸ್ವಲ್ಪ ಪೆಟ್ರೋಲ್ ಹಚ್ಚಿದ್ದೆ. ನಾವು ಗಾಡಿ ಓಡಿಸ್ತೀವಲ್ಲ, ಅದೇ ಪೆಟ್ರೋಲೇ ಹಚ್ಚಿದ್ದು, ಸ್ವಲ್ಪ ನನ್ನ ಗಾಡಿಯಲ್ಲಿ ಎತ್ತಿದ್ದು. ಬೇಸಿಕಲಿ ಪೆಟ್ರೋಲ್ ಅನ್ನೋದು ಹೈಡ್ರೋಕಾರ್ಬನ್ ಗೈಸ್. ಅದೇ ಥರ ಈ ಬಲೂನ್ ಕೂಡ ಹೈಡ್ರೋಕಾರ್ಬನ್ನಿಂದಾನೇ ತಯಾರಾಗೋದು ಗೈಸ್. ಒಂದು ಹೈಡ್ರೋಕಾರ್ಬನ್ನು ಇನ್ನೊಂದು ಹೈಡ್ರೋಕಾರ್ಬನ್ ಜೊತೆ ಡಿಸಾಲ್ವ್ ಆದಾಗ ಟೆಂಡೆನ್ಸಿ ಹೋಗುತ್ತೆ. ಅದಕ್ಕೇನೆ ಲಿಕ್ವಿಡ್ ಹೈಡ್ರೋಕಾರ್ಬನ್ ಪೆಟ್ರೋಲ್ನ ಸಾಲಿಡ್ ಹೈಡ್ರೋಕಾರ್ಬನ್ ಬಲೂನ್ ಜೊತೆ ಮಿಕ್ಸ್ ಮಾಡಿದಾಗ ಸಾಲಿಡ್ ಹೈಡ್ರೋಕಾರ್ಬನ್ನು ಈ ಪೆಟ್ರೋಲ್ ಹೈಡ್ರೋಕಾರ್ಬನ್ ಜೊತೆ ಡಿಸಾಲ್ವ್ ಆದಾಗಲೇ ಬ್ಲಾಸ್ಟ್ ಆಗುತ್ತೆ ಗೈಸ್, ಅಷ್ಟೇ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮಗಿನ್ನೂ ಭಾಳ ಮೋಟಿವೇಶನ್ ಸಿಗುತ್ತೆ ಇನ್ನೂ ಭಾಳಷ್ಟು ವೀಡಿಯೋ ಮಾಡೋಕ್ಕೆ. ಇನ್ನೇನು ನಾವು ನಿಯರ್ ಬೈ ಹಂಡ್ರೆಡ್ ಕೆನೂ ಇದ್ದೀವಿ. ಸಾರಿ, ಹಂಡ್ರೆಡ್ ಕೆ ಅಲ್ಲ, ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಕ್ಕೆ ಬಂದಿದೆ. ಸಬ್ಸ್ಕ್ರೈಬ್ ಮಾಡಿ, ಇವತ್ತಲ್ಲ ನಾಳೆ ಹಂಡ್ರೆಡ್ ಕೆನೂ ಆಗ್ಬೋದು. ಲಕ್ ಇರಬೇಕು, ನೀವು ಸಪೋರ್ಟ್ ಮಾಡಿ, ಲಕ್ ತಾನಾಗಿ ತಾನೇ ಬರುತ್ತೆ. ಹಿಂಗಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ನನಗೇನಾದರೂ ಬೈಬೇಕು ಅಂತ ಅನಿಸಿದ್ರೆ, ಮೋಸ ಮಾಡಿದ್ದೀನಿ ಅಂತ ಕಮೆಂಟು ಮಾಡಿ, ಏನೇನು ಚೇಂಜಸ್ ಮಾಡಬೇಕಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಗೈಸ್, ಬೈ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.